ನೀವು ಆರನೇ ತರಗತಿಯಲ್ಲಿದ್ದೀರಿ. ಈ ಒಂದು ಆರನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕ ಕುತೂಹಲ, ಈ ಪಠ್ಯಪುಸ್ತಕದ ಮೊದಲ ಅಧ್ಯಾಯ ವಿಜ್ಞಾನದ ಅದ್ಭುತ ಪ್ರಪಂಚ, the wonderful world of science, ಈ ಒಂದು ಪಾಠನ ನಾವು ಇವತ್ತು ಕಲಿಯೋಣ. ನೋಡಿ, ಈ ಒಂದು ಪಾಠದ ನಂತರ ವಿಜ್ಞಾನ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ತೀರಿ, ವೈಜ್ಞಾನಿಕ ಪದ್ಧತಿ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ತೀರಿ, ಮತ್ತು ವಿಜ್ಞಾನಿ ಅಂದರೆ ಯಾರು ಅನ್ನೋದನ್ನು ಸಹ ಅರ್ಥ ಮಾಡ್ಕೊಳ್ತೀರಿ. ಸೊ ನೀವು ಐದನೇ ತರಗತಿಯವರೆಗೆ ನೀವು ಪರಿಸರ ಅಧ್ಯಯನ, ಎನ್ವಾರ್ ಎನ್ವೈರ್ನಮೆಂಟಲ್ ಸೈನ್ಸ್ ಅನ್ನುವಂಥದ್ದನ್ನು ತಾವು ಅಧ್ಯಯನ ಮಾಡಿದ್ದೀರಿ. ಈಗ ಈ ವರ್ಷದಲ್ಲಿ ನಿಮಗೆ ವಿಜ್ಞಾನ ಅನ್ನುವಂತಹ ಹೊಸ ವಿಷಯ ಇದೆ, ಅದರ ಹೆಸರು ಕುತೂಹಲ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ಕುತೂಹಲ ಇದೆ ಅಲ್ವಾ? ಕುತೂಹಲ ಅಂದ್ರೇನು? ಏನಾದರೂ ತಿಳ್ಕೊಳ್ಳುವಂಥದ್ದು, ಏನಾದರೂ ಅರ್ಥ ಮಾಡ್ಕೊಳ್ಳುವಂಥದ್ದು, ಒಂದು ಅಚ್ಚರಿಯಿಂದ ಆಶ್ಚರ್ಯದಿಂದ ನೋಡುವಂಥದ್ದು, ಇದು ಕುತೂಹಲ ಅಲ್ವಾ? ನಮ್ಮ ಸುತ್ತಮುತ್ತಲ ಜಗತ್ತಿನಿದೆ, ನೀವು ನಾವು ವಾಸಿಸ್ತಕ್ಕಂಥ ಸುತ್ತಮುತ್ತಲ ಜಗತ್ತಿನಲ್ಲೇ ಸುತ್ತಮುತ್ತ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ವಿದ್ಯಮಾನಗಳು, ವಿಷಯಗಳು ನಡೀತಲೇ ಇರುತ್ತೆ. ಪಕ್ಷಿ ಹಾರ್ತಿರುತ್ತೆ, ಹೂವು ಅರಳ್ತಾ ಇರುತ್ತೆ, ಚಿಕ್ಕ ಹುಳುಗಳು ನಡೀತಾ ಇರುತ್ತೆ, ಅನೇಕ ರೀತಿಯಾಗಿರ್ತಕ್ಕಂಥ ಕುತೂಹಲಕಾರಿ ವಿದ್ಯಮಾನ. ಬೆಳಗ್ಗೆ ಸೂರ್ಯೋದಯ ಆಗುತ್ತೆ, ಮ ಸಂಜೆ ಸೂರ್ಯಾಸ್ತಮನ ಆಗುತ್ತೆ, ಮಳೆ ಸುರಿಯುತ್ತೆ. ನೋಡಿ, ಸುತ್ತಮುತ್ತಲ ಜಗತ್ತಿನಲ್ಲಿ ಎಂತಹ ಕುತೂಹಲ ರೀತಿಯಾಗಿರ್ತಕ್ಕಂಥ ಒಂದು ವಿದ್ಯಮಾನಗಳು, ವಿಷಯಗಳು ನಡೀತವೆ. ಈ ಒಂದು ಜಗತ್ತಿನಲ್ಲಿ ನಮಗೆ ಸಹಜ ಕುತೂಹಲ ಮೂಡಿಸ್ತಕ್ಕಂಥದ್ದು, ಈ ಕುತ್ ಈ ಒಂದು ಜಗತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಸಹಜ ಕುತೂಹಲದಿಂದ ನಾವು ನೋಡಲಿಕ್ಕೆ ಶುರು ಮಾಡ್ತೇವೆ. ಸೊ ಈ ಒಂದು ಸಹಜ ಕುತೂಹಲದಿಂದ ನಮಗೆ ನಿಮ್ಮಲ್ಲಿ ಏನು ಉಂಟಾಗತ್ತೆ? ಪ್ರಶ್ನೆಗಳು ಉಂಟಾಗತ್ತೆ. ಇದ್ಯಾಕೆ ಹೀಗೆ, ಅದ್ಯಾಕೆ ಹಾಗೆ, ಪಕ್ಷಿ ಹಾರ್ತಾ ಇದೆ, ಮನುಷ್ಯ ಯಾಕೆ ಹಾರಲ್ಲ, ಈ ರೀತಿಯಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು, ಇದ್ಯಾಕೆ ಹಾಗೆ, ಇದ್ಯಾಕೆ ಹೀಗೆ ಅಂತೇಳಿ. ನೀವು ಚಿಕ್ಕ ಮಗು ಇದ್ದಾಗ ನೀವು ನೆನಪಿಸ್ಕೋಬೋದು ಎಷ್ಟು ಪ್ರಶ್ನೆಗಳನ್ನು ನೀವು ಕೇಳ್ತಾ ಇದ್ರಿ. ಬರ್ತಾ ಬರ್ತಾ ಪ್ರಶ್ನೆಗಳು ಕಮ್ಮಿ ಆಗ್ಬಿಡುತ್ತಲ್ವಾ? ಆದರೆ ಪ್ರಶ್ನೆಗಳು ಎಂದಿಗೂ ಸಹ ಕಮ್ಮಿ ಆಗಬಾರ್ದು ಮಕ್ಕಳೇ. ನಿಮ್ಮ ಮನೇಲಿ ಒಂದು ಚಿಕ್ಕ ಮಗು ಇದ್ದರೆ, ಒಂದು ವರ್ಷದ್ದೋ ಎರಡು ವರ್ಷದ್ದೋ, ನಿಮ್ಮ ತಮ್ಮನೋ ತಂಗಿನೋ ಎಷ್ಟು ಮಾತನಾಡ್ತಿರುತ್ತೆ, ಎಷ್ಟು ಪ್ರಶ್ನೆ ಕೇಳ್ತಿರುತ್ತೆ, ಯಾಕೆ, ಏನು, ಅದೇನು, ಇದೇನು ಅಂತೇಳಿ ಅಲ್ವಾ? ಈ ಪ್ರಶ್ನೆಗಳೇನಿದೆ, ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಕುತೂಹಲ, ಸಹಜ ಕುತೂಹಲ ನಮ್ಮೆಲ್ಲರಿಗೂ ಇರುತ್ತೆ. ಇದರಿಂದ ಪ್ರಶ್ನೆಗಳು ಉಂಟ ಉಂಟಾಗುತ್ತೆ. ಪ್ರಶ್ನೆಗಳಿಂದಲೇ ನಮಗೆ ಅನ್ವೇಷಣೆಗಳು ಉಂಟಾಗುತ್ತೆ. ಹೊಸ ಹೊಸ ರೀತಿಯಾಗಿರ್ತಕ್ಕಂಥ ಅನ್ವೇಷಣೆಗಳು, ಶೋಧನೆಗಳು ಆಗುತ್ತೆ ಅನ್ನುವಂಥದ್ದು. ಈ ಅನ್ವೇಷಣೆಗಳು ಆಗಲಿಕ್ಕೆ ಈ ಈ ಒಂದು ವಿಜ್ಞಾನದ ಒಂದು ಪದ್ಧತಿ ಏನಿದೆ, ವಿಜ್ಞಾನದಿಂದ ಹೊಸ ಅನ್ವೇಷಣೆಗಳು ಸಾಧ್ಯ ಆಗುತ್ತೆ. ಏನದು ವಿಜ್ಞಾನ ಅಂತ ಹೇಳಿದ್ರೆ, ನಾವು ಜಗತ್ತನ್ನು ಅರ್ಥ ಮಾಡಿಕೊಳ್ತಕ್ಕಂಥದ್ದೇನಿದೆ ಅದು ಯಾವ ರೀತಿಯಲ್ಲಿ ಜಗತ್ತಿನ ಕುತೂಹಲದಲ್ಲಿರ್ತಕ್ಕಂಥ ಒಂದು ಜಗತ್ತನ್ನು ಆ ಒಂದು ಅದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಮತ್ತು ಜಗತ್ತಿನ ರಹಸ್ಯಗಳನ್ನು, ಅನೇಕ ಗೂಢ ಇದೆ, ನಿಗೂಢ ಇದೆ ಜಗತ್ತಿನಲ್ಲಿ. ಈ ನಿಗೂಢಗಳನ್ನು, ರಹಸ್ಯಗಳನ್ನು ಭೇದಿಸಲಿಕ್ಕೆ ಆಲೋಚಿಸ್ತಕ್ಕಂಥದ್ದು, ವೀಕ್ಷಿಸ್ತಕ್ಕಂಥದ್ದು ಮತ್ತು ಕಾರ್ಯ ನಡೆಸುವಂತಹ ಒಂದು ವಿಧಾನವನ್ನು ನಾವು ವಿಜ್ಞಾನ ಅಂತ ಕರಿತೇವೆ. ನೋಡಿ ಮಕ್ಕಳೇ, ವಿಜ್ಞಾನ ಅಂದ್ರೆ ಏನು ಅಂತ ಹೇಳಿದ್ರೆ ಜಗತ್ತನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಮತ್ತು ಜಗತ್ತಿನ ರಹಸ್ಯಗಳನ್ನು ಬಿಡಿಸ್ಲಿಕ್ಕೆ ನಾವು ಆಲೋಚಿಸ್ತಕ್ಕಂಥ ಮತ್ತು ವೀಕ್ಷಿಸ್ತಕ್ಕಂಥದ್ದು ಮತ್ತು ಕಾರ್ಯ ನಡೆಸುವಂಥ ಒಂದು ವಿಧಾನ. ಸೊ what is science ಅಂದಾಗ, science is a systematic body of knowledge in which we would like to understand our outer world with the different type of thinking, systematic thinking, and also the keen observation, and also we are having set practices. ಅಂದರೆ ಕೆಲವು ಕಾರ್ಯನಿರ್ವಹಣೆಯ ವಿಧಾನದ ಮೂಲಕ ವಿಜ್ಞಾನ ಅಂಥೇಳಿ ನಾವು ಅದಕ್ಕೆ ಹೆಸರನ್ನು ನಾವು ಕೊಡ್ತೇವೆ. ಅಂದರೆ ವಿಜ್ಞಾನ ಅಂದ್ರೆ ಏನು ಅಂತ ಹೇಳಿದ್ರೆ ಅದೊಂದು ರೋಚಕವಾಗಿರುವಂಥದ್ದು. ಅಂದರೆ ಜಗತ್ತನ್ನು ಅರ್ಥ ಮಾಡಿಕೊಳ್ಳುವ ವಿಧಾನವೇ ವಿಜ್ಞಾನ. ಜಗ ಆ ಪ್ರಶ್ನೆಗಳೇನುಂಟಾಗತ್ತೆ, ಈ ಕುತೂಹಲ ಏನುಂಟಾಗತ್ತೆ, ಇವುಗಳ ಮೂಲಕ ಜಗತ್ತಿನ ರಹಸ್ಯಗಳನ್ನು ಬಿಡಿಸ್ತಕ್ಕಂಥದ್ದು. ಅದು ಸರ್ವವ್ಯಾಪಿ, ಎಲ್ಲ ಕಡೆ ಹರಡಿದೆ. ಅಡುಗೆ ಮನೆಯಿಂದ ಹಿಡಿದು ಆಕಾಶದವರೆಗೂ ಹರಡಿಕೊಂಡಿದೆ ವಿಜ್ಞಾನ. ಬೆಂಕಿ ಕಡ್ಡಿಯಿಂದ ಹಿಡಿದು ವಿಮಾನದವರೆಗೂ ಸಹ ಹರಡಿಕೊಂಡಿದೆ ವಿಜ್ಞಾನದ ಸಂಶೋಧನೆಗಳು. ಈ ರೀತಿ ನೋಡಿದಾಗ ಅದು ಎಲ್ಲ ಕಡೆ ಸರ್ವವ್ಯಾಪಿಯಾಗಿದೆ ಮತ್ತು ಅದು ಅಗಣಿತವಾದ ಬಿಡಿಸಲಾಗಿರ್ ಆಗದೇ ಇರತಕ್ಕಂಥ ಮತ್ತು ಬಿಡಿಸ್ಲಿಕ್ಕೆ ಸಾಧ್ಯ ಇರುವಂತಹ ಅನೇಕ ಒಗಟಾಗಿದೆ ಅದು. It is like riddle. ಒಗಟು ಇದ್ಯಾಕೆ ಹಿಂಗೆ, ಅದ್ಯಾಕೆ ಹಂಗೆ, ಆ ಒಗಟುಗಳನ್ನು ಅನ್ವೇಷಣೆಯ ಮೂಲಕ ಬಿಡಿಸ್ತೀವಿ ಯಾರೋ ವಿಜ್ಞಾನಿಗಳು. ಸೊ ಈ ಒಗಟುಗಳನ್ನು ಬಿಡಿಸ್ತಕ್ಕಂಥದ್ದೇನಿದೆ ಅದು ನಮ್ಮ ಒಂದು ವಿಜ್ಞಾನದ ವಿಧಾನ, ಅನ್ವೇಷಣಾ ವಿಧಾನ ಅಂಥೇಳಿ ನಾವು ಕರಿತೇವೆ. ಸೊ ಈ ಅನ್ವೇಷಣಾ ವಿಧಾನದಲ್ಲೇನಿದೆ, ಇದರಲ್ಲಿ ಬಹಳ ಮುಖ್ಯವಾಗಿ ಈ ವಿಜ್ಞಾನದಲ್ಲಿ ನಾವು ಎಲ್ಲಿಂದ ಪ್ರಾರಂಭ ಮಾಡ್ತೀವಿ, ನಮ್ಮ ಸುತ್ತಮುತ್ತಲ ಜಗತ್ತು ಅಂತಂದಾಗ ಭೂಮಿಯಲ್ಲಿ ನಾವು ಭೂಮಿಯಿಂದ ಪ್ರಾರಂಭಿಸ್ತೇವೆ. ನಮ್ಮ ಒಂದು ವಿಜ್ಞಾನದ ಒಂದು ಅರ್ಥ ಮಾಡಿಕೊಳ್ಳುವಂಥದ್ದು ವಿ ಭೂಮಿಯಲ್ಲಿರ್ತಕ್ಕಂಥ ಅನೇಕ ಜೀವಿಗಳಿದ್ದಾವೆ. ನೀವು ಮೊಗ್ಗು ಅರಳಿ ಹೂವಾಗುತ್ತೆ, ಹೇಗೆ ಹೂವಾಗುತ್ತೆ ಅದು? ಕಂಬಳಿ ಹುಳು ಚಿಟ್ಟೆಯಾಗಿ ಮಾರ್ಪಡುತ್ತೆ. ಎಂತೆಂತಹ ಕೌತುಕಗಳು, ಸೂರ್ಯೋದಯ ಆಗುತ್ತೆ, ಮಳೆ ಬಂದಾಗ ಕಾಮನ್ ಬಿಲ್ ಮೂಡುತ್ತೆ, ಹೇಗೆ ಮೂಡುತ್ತೆ ಅದು? ಸೊ ಈ ರೀತಿ ಅನೇಕ ರೀತಿಯಾಗಿರ್ತಕ್ಕಂಥ ಮತ್ತು ಭೂಮಿಯಲ್ಲಿ ಅನೇಕ ಜೀವಿಗಳು ಇದ್ದಾವೆ, ಪ್ರಾಣಿಗಳಿದ್ದಾವೆ ಮತ್ತು ಸಸ್ಯಗಳಿದ್ದಾವೆ ಅಲ್ವಾ? ಈ ಪ್ರಾಣಿಗಳು ಮತ್ತು ಸಸ್ಯಗಳು ಏನಿದಾವಲ್ಲ, ಇವುಗಳು ಯಾವ ರೀತಿಯಲ್ಲಿ ಬೆಳೀತವೆ, ಯಾವ ರೀತಿಯಲ್ಲಿ ಅವು ಅವುಗಳಲ್ಲಿ ರೂಪಾಂತರ ಆಗುತ್ತೆ, ಬೆಳವಣಿಗೆಗಳು ಹೇಗಾಗ್ತವೆ, ಈ ಜೀವಿಗಳು ಬೆಳಿಲಿಕ್ಕೆ ಬೇಕಾಗಿರ್ತಕ್ಕಂಥದ್ದೇನು? ಆಹಾರ ಬೇಕು ಅಲ್ವಾ? ಈ ಆಹಾರ ಏನಿದೆ, ನಮಗೆ ವಿವಿಧ ರೀತಿಯಾಗಿರ್ತಕ್ಕಂಥ ಆಹಾರ ಏನಿದೆ, ಬೇರೆ ಬೇರೆ ಆಹಾರದಲ್ಲಿ ವೈವಿಧ್ಯತೆ ಇದೆ. ಆ ಆಹಾರ ಯಾವುದರಿಂದ ಮಾಡಲ್ಪಟ್ಟಿದೆ, ನಿಮ್ಮ ಮನೆಗೆ ಇವತ್ತು ತಿಂಡಿ ಏನು ಮಾಡಿದ್ರು, ಊಟಕ್ಕೆ ಅಡುಗೆ ಏನು ಮಾಡಿದ್ರು ಅಂತ ನಾವು ಗಮನಿಸಿದಾಗ ಆ ಆಹಾರ ಮಾಡಿರ್ತಕ್ಕಂಥ ರೊಟ್ಟಿನೋ ಇಡ್ಲಿನೋ ದೋಸೆನೋ ಅದು ಯಾವುದರಿಂದ ಆಗಿದೆ, ಅದರೊಳಗಡೆ ಏನೇನಿದೆ, ಯಾವ ತರಕಾರಿ ಇದೆ, ಯಾವ ಧಾನ್ಯ ಇದೆ, ಯಾವ ಸೊಪ್ಪಿದೆ, ಸೊ ಅದರಿಂದ ಯಾವ ಪೌಷ್ಟಿಕಾಂಶ ಸಿಕ್ಕುತ್ತೆ. ನೋಡಿ, ಈ ಆಹಾರನೂ ಸಹ ನಮಗೆ ಒಂದು ಕೌತುಕ. ಜೊತೆಗೆ ನೀರು ಇದೆ, ನೀರು ಸಹ ನಮಗೆ, ನೀರು ಬಹಳ ಒಂದು ಘ ಘನೀಕೃತವಾದರೆ ಅದು ಮಂಜುಗಡ್ಡೆ ಆಗುತ್ತೆ, ಅದನ್ನು ಹೆಚ್ಚು ಕಾಯಿಸಿದರೆ ಅದು ಅನಿಲವಾಗುತ್ತೆ. ನೋಡಿ, ನೀರು ಮೂರು, ಅದು ಏನು ಘನ, ದ್ರವ ಮತ್ತು ಅನಿಲವಾಗಿ ಮಾರ್ಪಡುವಂತಹ ಒಂದು ಕೌತುಕವನ್ನು ನಾವು ನೀರಿನಲ್ಲಿ ಕಾಣಬಹುದು. ಸೊ ಈ ರೀತಿಯಲ್ಲಿ ನಮ್ಮ ವಿಜ್ಞಾನ ಏನಿದೆ, ನಮ್ಮ ಸುತ್ತಮುತ್ತಲ ಜಗತ್ತು, ನಮ್ಮ ಮನೆ, ನಾವು ವಾಸಿಸ್ತಕ್ಕಂಥ ಮನೆ, ಅಲ್ಲಿರ್ತಕ್ಕಂಥ ನಮ್ಮ ಬೀದಿ, ಅಲ್ಲಿ ಸುತ್ತಮುತ್ತಲ ಜಗತ್ತಿನಲ್ಲಿ ನೀವು ನಾವು ವಿಜ್ಞಾನವನ್ನು ಗಮನಿಸ್ಬೋದು. ಪ್ರಾಣಿ, ಪಕ್ಷಿ, ಗಾಳಿ ಎಲ್ಲದರಲ್ಲಿಯೂ ಸಹ ನಮ್ಮ ಇಡೀ ಭೂಮಿಯಲ್ಲಿ ಆಗುವಂತಹ ಬದಲಾವಣೆಗಳೇನಿದೆ, ಜೀವಿಗಳು ಮತ್ತು ಆ ನಿರ್ಜೀವಿಗಳಲ್ಲಿಯೂ ಸಹ ಅಷ್ಟೇ, ನದಿ, ಬೆಟ್ಟ, ಗುಡ್ಡ ಇವುಗಳಲ್ಲಿ, ಆಹಾರದಲ್ಲಿ, ನೀರಿನಲ್ಲಿ ನಾವು ವಿಜ್ಞಾನದ ಒಂದು ವಿಜ್ಞಾನದವನ್ನು ನಾವು ಕಾಣಬಹುದು. ವಿಜ್ಞಾನದ ಕೌತುಕಗಳನ್ನು, ಆ ರೋಚಕತೆಯನ್ನು, ಅದರ ಒಂದು ನಿಗೂಢತೆಯನ್ನು. ಯಾಕಂದರೆ ವಿಜ್ಞಾನಿಗಳು ಅನೇಕ ರಹಸ್ಯಗಳನ್ನು ಭೇದಿಸಿದರೆ ಎಷ್ಟೋ ಅಗಣಿತವಾದ ರಹಸ್ಯಗಳನ್ನು ಇನ್ನೂ ಭೇದಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅಷ್ಟು ನಮ್ಮ ಜಗತ್ತೇನಿದೆಯಲ್ಲ ಅಷ್ಟು ಒಂದು ವಿಶಿಷ್ಟವಾಗಿರುವಂಥದ್ದು, ಕೌತುಕಮಯವಾಗಿರುವಂಥದ್ದು ಮಕ್ಕಳೇ. ಈ ದೃಷ್ಟಿಯಿಂದ ನೋಡಿದಾಗ ನಾವು ನಮ್ಮ ವಿಜ್ಞಾನದ ಒಂದು ಸುತ್ತಮುತ್ತಲ ಭೂಮಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಭೂಮಿ ಅಷ್ಟೇ ಅಲ್ಲ, ಭೂಮಿ ಆಚೆಯನ್ನು ನಾವು ಗಮನಿಸಿದರೆ ಸೂರ್ಯ, ಚಂದ್ರ ಮತ್ತು ನಮ್ಮ ಸೌರವ್ಯೂಹ ಏನಿದೆಯಲ್ಲ, ಸೌರವ್ಯೂಹ ಇರಬಹುದು ಅಥವಾ ಗ್ಯಾಲಾಕ್ಸಿ ಅಂತೀವಿ ನಾವು, ಅಂದರೆ ನಕ್ಷತ್ರ ಪುಂಜಗಳು, ಕೋಟ್ಯಾಂತರ ನಕ್ಷತ್ರ ಪುಂಜಗಳಿದ್ದಾವೆ. ನಮ್ಮ ಸೂರ್ಯ ಅನ್ ಸೂರ್ಯ ಮತ್ತು ಸೂರ್ಯನ ಸಂಸಾರ ಅಂತ ನಾವು ಅಂತೀವಿ. ಅಂದರೆ ಭೂಮಿ ಮತ್ತು ಇದರ ಗ್ರಹಗಳು ಮತ್ತು ಉಪಗ್ರಹಗಳು ಏನಿದಾವಲ್ಲ, ಇವುಗಳ ಜೊತೆಗೆ ಇದು ಸೌರವ್ಯೂಹ ಅಂತೀವಿ. ಇದು ಈ ರೀತಿಯ ಅನೇಕ ಸೌರವ್ಯೂಹಗಳು, ಅನೇಕ ನಕ್ಷತ್ರ ಪುಂಜಗಳು ನಮ್ಮ ಒಂದು ಜಗತ್ತಿನಲ್ಲಿದ್ದಾವೆ. ಇದು ಸಹ ನಮ್ಮ ಒಂದು ವಿಜ್ಞಾನದ ಕೌತುಕ. ಮೊನ್ನೆ ಶುಭಾಂಶು ಶುಕ್ಲ ಅವರು ಸ್ಪೇಸ್ಗೆ ಹೋದರು. ಅಲ್ಲಿ ಆಕಾಶದಲ್ಲಿ ಹೋಗಿ ಆ ಆ ಒಂದು ಸ್ಪೇಸ್ ಆಕಾಶ ನಿಲ್ದಾಣದಲ್ಲಿ ಅವರು ಅನೇಕ ದಿವಸಗಳ ಕಾಲ ಇದ್ದು ಬಂದಂತಹ ಒಂದು ಚರಿತ್ರೆಯನ್ನು ನಿರ್ಮಿಸಿದಂತಹ ಒಂದು ಶುಭಾಂಶು ಶುಕ್ಲಾ ಅವರದು ನೀವು ಮೊನ್ನೆ ಇತ್ತೀಚೆಗೆ ತಾನೇ ತಾವು ತಮ್ಮ ಒಂದು ಪತ್ರಿಕೆಗಳಲ್ಲಿ ಮತ್ತು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ತಾವು ಗಮನಿಸಿದಿರಿ. ಸೊ ಇಂತಹ ಅದೊಂದು ರೋಚಕತೆ. ಅಲ್ಲಿ ಹೋಗಿ ಅಲ್ಲಿ ಹೋದಾಗ ಗುರುತ್ವಾಕರ್ಷಣ ಶಕ್ತಿ ಇರಲ್ಲ, ಅದು ಹೇಗಿದ್ದರೂ ನೀವೆಲ್ಲ ವೀಡಿಯೋಗಳನ್ನು ನೀವು ಸುದ್ದಿಗಳನ್ನು ವಿಚಾರಗಳನ್ನು ನೀವು ಕೇಳೇ ಇರ್ತೀರಿ. ಸೊ ಇದು ನಿಮಗೊಂದು ಒಂದು ಉದಾಹರಣೆ, ಒಂದು ನಿಮ್ಮ ಒಂದು ಪಠ್ಯಪುಸ್ತಕದಲ್ಲೂ ಸಹ ಅದನ್ನು ಕೊಟ್ಟಿದ್ದಾರೆ. ಒಂದು ನೀವು ಪೆನ್ನು ಬರಿತಾ ಇರ್ತೀರಿ, ಒಂದು ಹಾಳೆಯಲ್ಲಿ ಬರಿತಾ ಇರ್ತೀರಿ ಅಂತ ಭಾವಿಸೋಣ. ಬರಿತಾ ಇರಬೇಕಾದ್ರೆ ಆ ಪೆನ್ನು ಬರೆಯೋದು ನಿಂತೋಗ್ಬಿಡುತ್ತೆ. ಆವಾಗ ಏನು ಮಾಡ್ತೀರಿ ನೀವು, ಯಾಕೆ ಬರೀತಿಲ್ಲ ಅಂತ ಗಮನಿಸ್ತೀರಿ. ಅದು ಬಾಲ್ ಪೆನ್ ಪಾಯಿಂಟ್ ಪೆನ್ ಆಗಿದ್ದರೆ ತೆಗೆದುಬಿಟ್ಟು ಆ ಬಾಲ್ ಪಾಯಿಂಟ್ ಪೆನ್ನಲ್ಲಿ ಇರ್ತಕ್ಕಂಥ ರೀಫಿಲ್ ಏನಿದೆಯಲ್ಲ, ಆ ರೀಫಿಲ್ಲಲ್ಲಿ ನೋಡ್ತೀರಿ, ಇಂಕ್ ಇದೆಯಾ, ಖಾಲಿ ಆಗಿದೆಯಾ. ಇಂಕ್ ಇದೆ ಅಂತ ಭಾವಿಸಿದರೆ ಇಂಕ್ ಇದ್ದರೂ ಯಾಕೆ ಬರೀತಿಲ್ಲ? ಆಮೇಲೆ ಏನು ಮಾಡ್ತೀರಿ, ಅದನ್ನು ಕೊಡುತ್ತೀರಿ, ಮತ್ತೆ ಬರೀಲಿಕ್ಕೆ ಶುರು ಮಾಡ್ತೀರಿ. ಅಥವಾ ಅದ್ರ ಮುಂದಿರ್ತಕ್ಕಂಥ ಸ್ಮಾಲ್ ಇದಿರುತ್ತೆ, ಬಾಲ್ ಇರುತ್ತೆ, ಆ ಬಾಲ್ ಏನಾದರೂ ಹಾಳಾಗಿದೆಯಾ ಅಂತ ನೋಡ್ತೀರಿ. ಸೊ ಇದನ್ನು ಕೊಡುವುದಾಗ ಅದು ಬರೆಯೋಕ್ಕೆ ಶುರು ಮಾಡಿದ್ರೆ ಮತ್ತೆ ಬರೆಯೋಕ್ಕೆ ಶುರು ಮಾಡ್ತೀರಿ. ಅಂದರೆ ಇಲ್ಲಿ ಏನಾಯಿತು, ನೀವು ಅಲ್ಲಿ ಒಂದು ನಿಮಗೇ ಗೊತ್ತಿಲ್ಲದಂತೆ ಒಂದು ವಿಧಾನವನ್ನು ನೀವು ಅನುಸರಿಸಿದ್ದೀರಿ. ಅದು ಒಂದು ವೈಜ್ಞಾನಿಕ ವಿಧಾನನೇ ಆಗಿದೆ ಅದು. ಯಾಕೆ ಅಂದರೆ ಪೆನ್ನು ಬರಿಬೇಕಾದ್ರೆ ಬರೆಯೋದು ನಿಂತು ಹೋದಾಗ ಯಾಕೆ ಅನ್ನುವಂಥ ಪ್ರಶ್ನೆ ಬಂತು ನಿಮಗೆ. ಆ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಿದ್ರಿ. ಇದು ಒಂದು ರೀತಿಯಲ್ಲಿ ಒಂದು ನೀವು ಈ ರೀತಿಯಾಗಿರ್ತಕ್ಕಂಥ ಒಂದು ಒಂದು ಚಟುವಟಿಕೆ ನಿಮ್ಮ ಒಂದು ಪಠ್ಯಪುಸ್ತಕದಲ್ಲಿದೆ. ನೀವು ಪರಿಹರಿಸಲು ಪ್ರಯತ್ನಿಸಿದ ಇದೇ ರೀತಿಯ ಸಮಸ್ಯೆಯ ಬಗ್ಗೆ ನೀವು ಬರೀರಿ. ಸೊ ಇದು ಇದು ಅವಾಗ ಪೆನ್ ಬರೀಲಿಕ್ಕೆ ಶುರು ಆಯ್ತಲ್ಲ, ಆ ಥರದ್ದು ನೀವು ಯಾವುದಾದ್ರೂ ಒಂದು ಮಾಡಿದರೆ, ಒಂದು ಸ್ವಿಚ್ ಹಾಕಕ್ಕೆ ಹೋದಾಗ ಅದು ಆನ್ ಆಗಿರಲ್ಲ, ಅಲ್ಲಿ ಏನಾದರೂ ನೀವು ಚಿಕ್ಕದಾಗಿ ಏನಾದ್ರೂ ಒಂದು ಪರಿಹರಿಸಲಿಕ್ಕೆ ಪ್ರಯತ್ನ ಪಟ್ರ, ಅಥವಾ ಇನ್ಯಾವುದಾದ್ರೂ ಒಂದು ಅಡುಗೆ ಮನೆಯಲ್ಲಿ ಲೈಟರನ್ನು ಉಪಯೋಗಿಸ್ತೀರಿ ನೀವು ಗ್ಯಾಸ್ ಹತ್ತಿಸ್ಲಿಕ್ಕೆ. ಆ ಲೈಟರ್ ಏನಿದೆ ಅದು ಏನಾದ್ರೂ ಹತ್ತಲಿಲ್ಲ, ಅದು ಕಿಡಿ ಬರಲಿಲ್ಲ ಅಂದರೆ ಅಲ್ಲೇನಾದರೂ ಸ್ವಲ್ಪ ಧೂಳು ಕೂತ್ಕೊಂಡಾಗ ನೀವು ಅದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಪ್ರಯತ್ನ ಪಟ್ಟಿರ್ಬೋದು. ಆಗ ಮತ್ತದು ವರ್ಕ್ ಆಗಿರ್ಬೋದು. ಈ ರೀತಿ ನೀವೇನು ಮಾಡಿದಿರಿ, ಅದನ್ನು ನೀವು ಬರೀರಿ, ಆಲೋಚಿಸಿ ಮತ್ತು ಬರೀರಿ ಅಂಥೇಳಿ. ಇದಕ್ಕೆ ನೀವು ಯಾವ ಕ್ರಮ ತೆಗೆದುಕೊಂಡಿದ್ದೀರಿ ಅನ್ನುವಂಥದ್ದು. ಅಂದರೆ ಪ್ರಶ್ನೆ ಯಾಕೆ ಅನ್ನುವಂಥ ಪ್ರಶ್ನೆ ಬಂದು, ಈ ಪೆನ್ ಯಾಕೆ ಬರೀತಾ ಇಲ್ಲ, ಲೈಟರ್ ಯಾಕೆ ಅಂಟ್ತಾ ಇಲ್ಲ, ಅಥವಾ ಬಲ್ಬ್ ಯಾಕೆ ಹತ್ತುತ್ತಾ ಇಲ್ಲ, ಸ್ವಿಚ್ ಹಾಕಿದರೂ ಸಹ, ಈ ಪ್ರಶ್ನೆಗಳು ಈ ರೀತಿಯಲ್ಲಿ ನೀವೇನಾದರೂ ಮಾಡಿದ್ರಾ ಅಂತ. ಸೊ ಹೀಗೆ ನೋಡಿದಾಗ ವಿಜ್ಞಾನ ಅಂತಂದಾಗ ನಾವು ಹೇಳಿದ್ವಿ ಜಗತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತು ಜಗತ್ತಿನ ರಹಸ್ಯಗಳನ್ನು ಬಿಡಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಮತ್ತು ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಕಾರ್ಯ ನಡೆಸುವ ನಡೆಸುವಂಥ ವಿಧಾನ. ಸೊ ಇಲ್ಲಿ ಈ ಬಾಲ್ ಪಾಯಿಂಟ್ ಪೆನ್ನಿನ ಉದಾಹರಣೆ ನಾನೇನು ಹೇಳಿದೆ, ಅಲ್ಲಿ ನಾವು ಗಮನಿಸಿದಾಗ ನಾವು ನಮ್ಮ ಜಗತ್ತಿನ ಅನೇಕ ವಿದ್ಯಮಾನಗಳು, ಭೂಮಿ ಇರಬಹುದು ಅಥವಾ ಆಕಾಶ ಇರಬಹುದು ಅಥವಾ ನಮ್ಮ ಸುತ್ತಮುತ್ತಲ ಜಗತ್ತಿರಬಹುದು, ನಮ್ಮ ಸುತ್ತಮುತ್ತಲ ಪರಿಸರ ಇರಬಹುದು, ಇವುಗಳಲ್ಲಿ ನಾವು ಆಸಕ್ತಿಯಿಂದ ಅನೇಕ ವಿದ್ಯಮಾನಗಳನ್ನು ಗಮನಿಸ್ತೀವಿ. ಯಾವುದೋ ಒಂದು ಆಸಕ್ತಿಯಿಂದ, ಒಂದು ಕುತೂಹಲದಿಂದ ನಾವು ಒಂದು ವಿಷಯವನ್ನು, ಒಂದು ವಿದ್ಯಮಾನವನ್ನು, ಒಂದು ಸನ್ನಿವೇಶವನ್ನು ಗಮನಿಸ್ತೀವಿ ನಾವು. ಅದು ಮೊದಲನೇ ಹಂತ. ಆ ಗಮನಿಸುವಿಕೆ ಆದಾಗ ನಮಗೊಂದು ಆಶ್ಚರ್ಯ ಆಗುತ್ತೆ, ಒಂದು ಅಚ್ಚರಿ ಆಗುತ್ತೆ. ಆ ಅಚ್ಚರಿಯಿಂದ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ತೇವೆ, ಪ್ರಶ್ನೆ ಮಾಡ್ಕೊಳ್ತೀವಿ ನಾವು, ಯಾಕೆ ಹೀಗೆ, ಇದ್ಯಾಕೆ ಹೀಗಾಗ್ತಾ ಇದೆ ಅಂಥೇಳಿ. ಸೊ ಈ ಪ್ರಶ್ನೆಗೆ ಏನು ಉತ್ತರ ಇರಬಹುದು ಅಂತೇಳಿ ಸಂಭವನೀಯ ಉತ್ತರವನ್ನು ನಾವು ಹುಡುಕಕ್ಕೆ ಪ್ರಯತ್ನಿಸ್ತೀವಿ. ಈ ಪ್ರಶ್ನೆಗೆ ಏನು ಉತ್ತರ? ಪೆನ್ನು ಬರೀದೇ ಇದ್ದಾಗ ಯಾಕೆ ಬರೀಲಿಲ್ಲ, ಇಂಕ್ ಖಾಲಿ ಆಗಿದೆಯೋ ಅಥವಾ ಆ ಬಾಲ್, ಆ ರೀಫಿಲ್ಲಿನ ಮುಂದಿರ್ತಕ್ಕಂಥ ಬಾಲ್ ಏನಾದರೂ ಹಾಳಾಗಿದೆಯೋ, ಏನಾಗಿದೆ ಅನ್ನುವಂಥದ್ದನ್ನು ಹುಡುಕ್ಲಿಕ್ಕೆ ಪ್ರಯತ್ನಿಸ್ತೀವಲ್ಲ, ಆ ಥರ ಸಂಭವನೀಯ ಉತ್ತರಗಳನ್ನು ಕಂಡು ಕಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ನಂತರ ಅದಕ್ಕೋಸ್ಕರ ಪ್ರಯೋಗಗಳನ್ನು, ಎಕ್ಸ್ಪರಿಮೆಂಟ್ಸನ್ನು ಮಾಡ್ತೀವಿ, ಅಥವಾ ಅವಲೋಕನ, ಅವಲೋಕನ ಅಂದರೆ ಮತ್ತೆ ವೀಕ್ಷಣೆ, ಅವಲೋಕನವನ್ನು ಮಾಡ್ತೇವೆ ನಾವು. ಆ ನಂತರ ಬಂದಂತಹ ಫಲಿತಾಂಶವನ್ನು ವಿಶ್ಲೇಷಣೆಯನ್ನು ನಾವು ಮಾಡ್ತೇವೆ. ಸೊ ಇದಕ್ಕೇನಂತೀವಿ ಅಂದರೆ ನಾವು ವೈಜ್ಞಾನಿಕ ಪದ್ಧತಿ, ಇದಕ್ಕೆ ವೈಜ್ಞಾನಿಕ ಪದ್ಧತಿ ಅಂತ ಕರಿತೀವಿ ನಾವು. ಅಂದರೆ ಆಶ್ಚರ್ಯದಿಂದ, ಏನಾದರೂ ಆಸಕ್ತಿಯಿಂದ ಗಮನಿಸ್ತಕ್ಕಂಥದ್ದು ಮತ್ತು ಆಶ್ಚರ್ಯದಿಂದ ಪ್ರಶ್ನೆಗಳನ್ನು ಕೇಳ್ಕೊಳ್ತಕ್ಕಂಥದ್ದು, ಆ ಪ್ರಶ್ನೆಗೆ ಉತ್ತರಗಳನ್ನು, ಸಂಭವನೀಯ ಉತ್ತರಗಳು ಏನಿರಬಹುದು ಇದಕ್ಕೆ ಉತ್ತರ ಅಂತ ಕಂಡುಕೊಳ್ಳುವಂಥದ್ದು, ಅದಕ್ಕೆ ಪ್ರಯೋಗಗಳನ್ನು ಮಾಡುವಂಥದ್ದು ಮತ್ತು ಫಲಿತಾಂಶ ವಿಶ್ಲೇಷಣೆಯನ್ನು ಮಾಡುವಂಥದ್ದು. ಮತ್ತು ಅದು ಫಲಿತಾಂಶ ವಿಶ್ಲೇಷಣೆ ಮಾಡಿದ್ಮೇಲೆ ಇಲ್ಲಿಗೆ ನಿಲ್ಲಲ್ಲ. ಉದಾಹರಣೆಗೆ ಅಲ್ಲಿ ಏನಾದ್ರೂ ಅದು ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ ಅಂದರೆ ಮತ್ತೆ ಗಮನಿಸೋದು, ಮತ್ತೆ ಪ್ರಶ್ನೆಗಳನ್ನು ಕೇಳೋದು, ಮತ್ತೆ ಉತ್ತರಗಳನ್ನು, ಇದು ಒಂದು ಸೈಕ್ಲಿಕಲ್ ಪ್ರೋಸೆಸ್, ಒಂದು ಚಕ್ರದ ಥರ ಅದು ನಡೀತಲೇ ಇರುತ್ತೆ ಮಕ್ಕಳೇ. ಸೊ ಇದಕ್ಕೆ ವೈಜ್ಞಾನಿಕ ಪದ್ಧತಿ ಅಂತ ನಾವು ಕರಿತೇವೆ. ಈ ವೈಜ್ಞಾನಿಕ ಪದ್ಧತಿಯನ್ನು ಅನುಸರಿಸ್ಬಿಟ್ಟು ಪ್ರಶ್ನೆಗಳಿಗೆ, ಜಗತ್ತಿನ ಪ್ರಶ್ನೆಗಳಿಗೆ ಅಥವಾ ಇನ್ಯಾವುದಾದರೂ ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದೇನಿದೆ, ಕಂಡುಕೊಳ್ತಕ್ಕಂಥದ್ದು ಅಥವಾ ಏನಾದರೂ ಹೊಸದನ್ನು ಕಂಡುಹಿಡಿತಕ್ಕಂಥದ್ದೇನಿದೆ, ಅಂಥವರಿಗೆ ನಾವೇನು ಕರಿತೀವಿ? ವಿಜ್ಞಾನಿ. ವಿಜ್ಞಾನಿ ವಿಜ್ಞಾನಿ ಅಂದರೆ ಯಾರು ಮಕ್ಕಳೇ? ವೈಜ್ಞಾನಿಕ ವಿಧಾನ ವಿಧಾನವನ್ನು, ವೈಜ್ಞಾನಿಕ ವಿಧಾನವನ್ನು, ವೈಜ್ಞಾನಿಕ ಪದ್ಧತಿ ನಾವು ಹೇಳಿದ್ವಲ್ಲ, ಈ ಪದ್ಧತಿಗಳೇನಿದೆಯಲ್ಲ, ಗಮನಿಸೋದು, ಪ್ರಶ್ನೆ ಕೇಳೋದು, ಸಂಭವನೀಯ ಕೇಳ್ಕೊಳ್ಳುವಂಥದ್ದು, ಸಂಭವನೀಯ ಉತ್ತರಗಳನ್ನು, ಸಂಭವನೀಯ ಅಂದರೆ ಏನಿರಬಹುದು, ಎ ಪ್ರಾಬಬಲ್ ಆನ್ಸರ್ಸ್, ಆನ್ಸರ್ಸನ್ನು ನಾವು ಹಾಕ್ಕೊಳ್ಳೋದು, ಅದಕ್ಕೆ ಪ್ರಯೋಗ ಚಟುವಟಿಕೆಯನ್ನು ಮಾಡುವಂಥದ್ದು, ಫಲಿತಾಂಶ ವಿಶ್ಲೇಷಣೆ ಮಾಡುವಂಥದ್ದು. ಈ ಪದ್ಧತಿಯನ್ನು ಅನುಸರಿಸ್ತಕ್ಕಂಥ, ಅನುಸರಿಸಿ ಸಮಸ್ಯೆಯ ಪರಿಹಾರ ಹುಡುಕ್ತಕ್ಕಂಥವನು ಅಥವಾ ಹೊಸದನ್ನು ಕಂಡುಹಿಡಿತಕ್ಕಂಥವ್ರಿಗೆ ನಾವು ವಿಜ್ಞಾನಿ. ನೋಡಿ, ವಿಜ್ಞಾನ ಅಂದರೆ ಅರ್ಥ ಮಾಡ್ಕೊಂಡ್ವಿ, ವೈಜ್ಞಾನಿಕ ಪದ್ಧತಿಯಿಂದ ಅರ್ಥ ಮಾಡ್ಕೊಂಡ್ವಿ, ಮತ್ತು ವಿಜ್ಞಾನಿ ಅಂದರೆ ನಾವು ಅರ್ಥ ಮಾಡ್ಕೊಂಡ್ವಿ. ಸೊ ಈ ಹೀಗೆ ನೋಡಿದಾಗ ವಿಜ್ಞಾನ ಮತ್ತು ವೈಜ್ಞಾನಿಕ ಪದ್ಧತಿಗೆ ಅಥವಾ ವಿಜ್ಞಾನಿಗೆ ಬೇಕಾಗಿರೋದೇನು ಅಂತ ಹೇಳಿದ್ರೆ ಕುತೂಹಲ.
ಪ್ರಶ್ನೆಗಳು. ಯಾರು ಪ್ರಶ್ನೆಗಳಲ್ಲಿ ಯಾರಲ್ಲಿ ಹೆಚ್ಚು ಪ್ರಶ್ನೆಗಳಿದೆಯೋ, ಯಾರು ಅವರ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನಿಸ್ತಾರೋ, ಯಾರು ಪ್ರಶ್ನಿಸದಲೇ ಯಾವುದನ್ನು ಒಪ್ಕೊಳ್ಳಲ್ವೋ ಅವನೇ ವಿಜ್ಞಾನಿ. ಸೊ ವಿಜ್ಞಾನಿ ಅಂತಂದಾಗ ನಾವುಗಳ ಅದೇ ಈ ಪದ್ಧತಿಯನ್ನು ಅನುಸರಿಸಿದರೆ ನಾವು ವಿಜ್ಞಾನಿಗಳು. ಅಂದರೆ ಯಾವುದೇ ಆಗಲಿ ಪುರಾವೆ ಇಲ್ಲದೆ ನಂಬಬಾರ್ದು. ನಮಗೆ ಸುಮ್ಮನೆ ಏನೋ ಯಾರೋ ಹೇಳಿದ್ರು ಅಂದಾಕ್ಷಣ ನಂಬೋ ಹಾಗಿಲ್ಲ. ನಾವೇ ಸಾಕ್ಷಿ ಸಮೇತ ಕಂಡುಕೊಂಡ್ರೆ ಆ ಪ್ರಶ್ನೆಗೆ ಉತ್ತರವನ್ನು, ಸಬೂತನ್ನು, ಅಲ್ಲಿ ನಮಗೆ ಅದಕ್ಕೆ ಒಂದು ಉತ್ತರ ಸಿಕ್ಕಾಗ ಆಗ ಅದಕ್ಕೆ ವಿಜ್ಞಾನದ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ನಮಗೆ ಉತ್ತರ ಸಿಕ್ಕಿದೆ ಅಂತ. ಆಗ ಆ ದೃಷ್ಟಿಯಲ್ಲಿ ನೋಡಿದಾಗ ವೈಜ್ಞಾನಿಕ ಪದ್ಧತಿ ಅನುಸರಿಸ್ತಕ್ಕಂಥ ಎಲ್ಲರೂ ಸಹ ವಿಜ್ಞಾನಿಗಳೇ ಅಂಥೇಳಿ ನಾವು ಪರಿಗಣಿಸ್ಬೋದು. ಸೊ ಜಗತ್ತಿನಲ್ಲಿ ಈ ಒಂದು ಅನ್ವೇಷಣೆಯಿಂದ ನೋಡಿ, ಅನ್ವೇಷಣೆಯಿಂದಲೇ ವಿಜ್ಞಾನ, ಹೊಸ ಹೊಸ ಅನ್ವೇಷಣೆ, ಕುತೂಹಲ, ಪ್ರಶ್ನೆಗಳು, ಅದರಿಂದ ಅನ್ವೇಷಣೆ, ಆಸಕ್ತಿಯಿಂದ ಅನೇಕ ಅನ್ವೇಷಣೆಗಳು ನಮ್ಮ ವಿ ನಮ್ಮ ಒಂದು ಜಗತ್ತಿನಲ್ಲಾಗಿದ್ದಾವೆ. ನೋಡಿ, ಚಕ್ರ, ವೀಲ್, ಆ ಚಕ್ರವನ್ನು ಕಂಡುಹಿಡಿದಿದೆಯಲ್ಲ, ಅದು ಎಂತಹ ಅನ್ವೇಷಣೆ ಮಕ್ಕಳೇ. ಸುಮಾರು ಆರೂವರೆ ಸಾವಿರ ವರ್ಷಗಳ ಹಿಂದೆ ಈ ಚಕ್ರವನ್ನು ಕಂಡುಹಿಡಿದ್ರು ಅಂತೇಳಿ. ಯಾರು ಕಂಡುಹಿಡಿದ್ರು ಅಂದರೆ ಒಬ್ಬರು ಇಂಥವ್ರು ಕಂಡುಹಿಡಿದಾರೆ ಅಂತಿಲ್ಲ, ಅದು ಕಾಲಕ್ರಮ ಕ್ರಮೇಣ ಅದು ಆ ಒಂದು ಚಕ್ರದ ಒಂದು ಸಂಶೋಧನೆ, ಅನ್ವೇಷಣೆ ಆಯಿತು ಅನ್ನುವಂಥದ್ದು. ಆ ಚಕ್ರದ ಅನ್ವೇಷಣೆಯಿಂದ ಎಂತೆಂತಹ ರೀತಿಯಾಗಿರ್ತಕ್ಕಂಥ ಒಂದು ಬದಲಾವಣೆ ಆಯಿತು ಅಂದರೆ ನೋಡ್ರಿ, ನೋಡು ನೋಡಿ, ಆ ಒಂದು ಈ ಗಾಡಿಗಳು ಬಂತು. ನೀವು ಎತ್ತಿನ ಗಾಡಿ ಇರಬಹುದು, ಯಾವುದೇ ಗಾಡಿಗಳು ಎರಡು ಚಕ್ರ ಇರುತ್ತೆ ಅದಕ್ಕೆ ಗಾಡಿ. ಸೊ ಅವುಗಳಿಗೆ ಎತ್ತುಗಳನ್ನು ಬಳಸಿ ಅಥವಾ ಕುದುರೆಯನ್ನು ಬಳಸಿ ಹೋಗುವಂಥದ್ದು. ಈಗ ನೋಡಿದರೆ ವಾಹನಗಳಿಗೂ ಚ ಚಕ್ರ ಇದ್ದಾವೆ. ಚಕ್ರ ಇಲ್ಲದೇ ಇದ್ದರೆ ಊಹಿಸ್ಕೊಳ್ಳಿ, ನಾವು ಚಕ್ರ ಕಂಡುಹಿಡಿದಿದ್ದಾಗ ಮೇಲೆ ನಮ್ಮ ಜಗತ್ತಿನ ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಅತಿ ಪ್ರಮುಖವಾದ ಒಂದು ಸಂಶೋಧನೆ, ಅನ್ವೇಷಣೆ ವಿಜ್ಞಾನದಿಂದ ಆಗಿರೋದು ಅಂತ ಹೇಳಿದ್ರೆ ಚಕ್ರದ ಅನ್ವೇಷಣೆ ಇರಬಹುದು, ಏರೋಪ್ಲೇನ್ ಇರಬಹುದು. ರೈಟ್ ಸಹೋದರರು ಅಂತಿದ್ದರು ಮಕ್ಕಳೇ, ಅವರು ಪಕ್ಷಿಗಳನ್ನು ವೀಕ್ಷಣೆ ಮಾಡಿದ್ರು ನೋಡಿ, ವೀಕ್ಷಣೆ ಗಮನಿಸೋದು, ಗಮನಿಸಿದರು ಯಾಕೆ ಇವು ಹಾರ್ತಾ ಇದ್ದಾವೆ, ಹೇಗೆ ಹಾರ್ತವೆ ಅನ್ನುವಂಥದ್ದನ್ನು ಅವರು ಪ್ರಶ್ನೆಗಳನ್ನು ಹಾಕ್ಕೊಂಡು ನಾವ್ಯಾಕೆ ಹಾರೋಕ್ಕಾಗಲ್ಲ, ಆ ಥರ ಹಾರುವಂತಹ ಯಂತ್ರವನ್ನು ನಾವು ಕಂಡುಹಿಡಿಬಹುದಾ ಅಂತ ಮಾಡಿ ಉತ್ತರಗಳನ್ನು ಹಾಕ್ಕೊಂಡ್ರು. ಅವರೇನೆ ಪ್ರಯೋಗ ಮಾಡಿದ್ರು, ಫಲಿತಾಂಶ ವಿಶ್ಲೇಷಣೆ ಮಾಡಿದ್ರು. ಮಾಡ್ತಾ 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 ಒಳ್ಳೆಯ ಒಂದು ಏನೋ ಏರ್ಪ್ಲೇನನ್ನು ಕಂಡುಹಿಡಿದ್ರು ಅವರು. ಅದೇ ಥರ ಕಂಪ್ಯೂಟ್ರ್ ಇದೆ, ವ್ಯಾಕ್ಸಿನ್ಗಳಿದ್ದಾವೆ. ನಮಗೆ ಅನೇಕ ವೈರಸ್ಗಳು ಬರುತ್ತೆ ನೋಡಿ. ಕೋವಿಡ್ ಟೈಮಲ್ಲಿ ಕೋವಿಡ್ ಬಂದಿತ್ತು, ವ್ಯಾಕ್ಸಿನ್ ಕಂಡುಹಿಡಿದ್ರು.
ಅಲ್ವಾ? ಕ್ಲಾಕ್ ಏನಿದೆ, ಕ್ಲಾಕ್ ಕಂಡುಹಿಡಿಯುವಂಥದ್ದು. ಮುಂಚೆ ಕ್ಲಾಕ್ ಇರಲಿಲ್ಲ, ಗಡಿಯಾರ, ಕ್ಲಾಕ್ ಕಂಡುಹಿಡಿದ್ರು. ಟೆಲಿಫೋನ್ ಇರಬಹುದು, ರೆಫ್ರಿಜಿರೇಟರ್, ಕ್ಯಾಮ್ರಾ, ಈಗ ಮೊಬೈಲ್ ಫೋನ್ ಬಂದಿದೆ. ನೀವು ಹಾಗೆ ನೋಡಿದ್ರೆ ಮನೆಯಲ್ಲಿ ಇರುವಂತಹ ಕುಕ್ಕರ್ ಏನಿದೆಯಲ್ಲ, ಕುಕ್ಕರು ಕೂಗಬೇಕಾದ್ರೆ ಕುಕ್ಕರಿಂದ ಕೂ ವಿಷಲ್ ಬರುತ್ತೆ, ಸೀಟಿ ಕೂಗುತ್ತೆ, ಕೂಗು ಬರುತ್ತೆ. ಆ ವಿಷಲ್ ಹೇಗೆ ಬರುತ್ತೆ ಅದು? ಅಥವಾ ಹೆಚ್ಚಾಗಿ ಬೇಳೆನೋ ಅಥವಾ ಇನ್ನೇನಾದರೂ ಹೊರಗಡೆ ಸುರಿಯುತ್ತೆ, ಯಾಕೆ ಸುರಿತದು? ಈ ರೀತಿಯಲ್ಲಿ ನಮಗೆ ಬಲ್ಪ್ ಹತ್ಕೊಳ್ಳುತ್ತೆ, ಕೆಲವು ಸಲ ಹತ್ಕೊಳ್ಳಲ್ಲ. ಕೆಲವು ಸಲ ಕೆಲವು ಏನಾದರೂ ಕೆಟ್ಟೋದಾಗ ಬಲ್ಪು ಬರ್ನ್ ಆಗಿದೆಯೋ ಅಥವಾ ಸ್ವಿಚ್ಚಲ್ಲಿ ಸಮಸ್ಯೆ ಇದೆಯೋ. ಸೊ ನೀವು ಕುಕ್ಕರನ್ನ ನೋಡಿದ್ರೆ ನಿಮಗೆ ಕುಕ್ಕರಲ್ಲಿ ಗ್ಯಾ ನಿಮಗೆ ಗ್ಯಾಸ್ಕೆಟ್ ಅಂತ ಇರುತ್ತೆ, ಅಥವಾ ಅಲ್ಲೊಂದು ಚಿಕ್ಕದಾದ ಒಂದು ಪಿನ್ ಎಲ್ಲ ಇರುತ್ತೆ. ಸೊ ಈ ಸೇಫ್ಟಿ ಪಿನ್, ಅವುಗಳಲ್ಲಿ ಏನಾದರೂ ಸಮಸ್ಯೆ ಆದರೆ ಕುಕ್ಕರ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಸೊ ಕುಕ್ಕರ್ನಲ್ಲಿ ಚಿಕ್ಕದಾದ ಕುಕ್ಕರ್ ಇರಬಹುದು, ಅವುಗಳಲ್ಲಿ ಎಷ್ಟೊಂದು ವಿಜ್ಞಾನ ಇದೆ ನಮ್ಮಲ್ಲಿ. ಬೆಂಕಿ ಪೊಟ್ಟಣ ಇದೆ ನೋಡಿ, ಬೆಂಕಿ ಪೊಟ್ಟಣ ನಮ್ಮದು ಪೊಟ್ಟಣದಲ್ಲಿ ಒಂದು ಸಲ್ಫರನ್ನು ಹಾಕಿರ್ತಾರೆ, ಅದು ಒಂದು ಇದರಲ್ಲಿ ಒಂದು ಕಡ್ಡಿಗೆ, ಅದನ್ನು ಹಿಂಗೆ ಇದು ಮಾಡಿದ್ರೆ ಹತ್ಕೊಳ್ಳುತ್ತೆ ಬೆಂಕಿ. ನಮಗೆ ಬೇಕಾದಾಗ ಬೆಂಕಿಯನ್ನು ಉತ್ಪತ್ತಿ ಮಾಡಲಿಕ್ಕೆ ಬೆಂಕಿ ಪೊಟ್ಟಣ ಇದೆ, ಅದೆಂತಹ ಸಂಶೋಧನೆ. ಸೊ ಈ ರೀತಿ ಬಲ್ಬ್ ಇದೆ, ಬಲ್ಪನ್ನು ಥಾಮಸ್ ಆಲ್ವಾ ಎಡಿಸನ್ ಕಂಡುಹಿಡಿದ್ರು. ಎಂತೆಂತಹ ಅನ್ವೇ ಅನ್ವೇಷಣೆಗಳಿದೆ. ಸೊ ಈ ರೀತಿಯಲ್ಲಿ ಈ ಅನ್ವೇಷಣೆಗಳನ್ನು ನೋಡಿ, ಇತ್ತೀಚೆಗೆ ಬಹಳ ಇತ್ತೀಚಿನ ಒಂದು ಸಂಶೋಧನೆ ಅಂತ ಹೇಳಿದ್ರೆ ನಾನು ಗಮನಿಸ್ತಾ ಇದ್ದೆ, ಪ್ರಯೋಗಾಲಯದಲ್ಲಿ ಡೈಮಂಡ್ ಏನಿದೆ, ವಜ್ರವನ್ನು ಅವರು ಪ್ರಯೋಗಾಲಯದಲ್ಲಿ ಅವರು ಸೃಷ್ಟಿ ಮಾಡಿದ್ದಾರೆ, ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ. ಅದು ಏನು ಅಂದರೆ ಫಿಫ್ಟಿ ಏಯ್ಟ್ ಪರ್ಸೆಂಟ್ನಷ್ಟು ಹಾರ್ಡರ್ ಅಂತೆ, ನಿಜವಾದ ಡೈಮಂಡ್ಗಿಂತ ಹೆಚ್ಚು ಸ್ಟ್ರಾಂಗ್ ಇದೆ ಅಂತೆ ಅದು. ಯಾವುದು? ಪ್ರಯೋಗಾಲಯದಲ್ಲಿ ಸೃಷ್ಟಿ ಮಾಡಿರುವಂತಹ ಡೈಮಂಡ್, ಸೇಮ್ ಅದೇ ಥರ ಡೈಮಂಡ್ ಇರುತ್ತಂತೆ ನಮ್ಮ ನಿಸರ್ಗದಲ್ಲಿ ಏನು ಸಿಗುತ್ತಲ್ಲ ಅದು. ಅದೇ ಥರ ಇನ್ನೊಂದು ಕುತೂಹಲಕಾರಿ ಸಂಶೋಧನೆ ಅನ್ವೇಷಣೆ ಅಂತ ಹೇಳಿದ್ರೆ ರೋಬಾಟ್, ಮನುಷ್ಯ ಥರನೇ ಉಸಿರಾಡುವಂತಹ ರೋಬಾಟನ್ನು ಕಂಡುಹಿಡಿದಿದ್ದಾರಂತೆ. ನೋಡಿ ಎಂತೆಂತಹ ಒಂದು ಕೌತುಕ ಇದೆ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಹುಡುಗ ಹೇಳ್ತಾ ಇದ್ದ ನಮಗೆ, ಸರ್ ನಮಗೆ ಎಲ್ಲರೂ ಕಂಡುಹಿಡಿದು ಬಿಟ್ಟಿದ್ದಾರೆ, ನಮಗೆ ಕಂಡುಹಿಡಿಲಿಕ್ಕೆ ಏನೂ ಇಲ್ಲ ಸರ್ ಅಂತೇಳಿ. ಹಾಗೇನಿಲ್ಲ ಮಕ್ಕಳೇ, ಕಂಡುಹಿಡಿದು ಕಂಡುಹಿಡಿದಿರ್ತಕ್ಕಂಥದ್ದು ಬಹಳ ಕಡಿಮೆ, ಕಂಡು ಹಿಡಿದಿರೋ ಕಂಡು ಹಿಡಿದೇ ಇರ್ತಕ್ಕಂಥದ್ದು ಅನ್ವೇಷಣೆ ಮಾಡಲಿಕ್ಕೆ ಸಾಕಷ್ಟಿದೆ ನಮ್ಮ ನಿಸರ್ಗದಲ್ಲಿ. ಗಾಳಿಯಿಂದ ವಿದ್ಯುತ್ ಮಾಡ್ತಾ ಇದ್ದಾರೆ ಇವಾಗ ಅಲ್ವಾ, ಪವನ ವಿದ್ಯುತ್ ಅಂತೀವಿ ನಾವು, ವಿಂಡ್ ಎನರ್ಜಿ, ಎಲೆಕ್ಟ್ರಿಕಲ್ ಎನರ್ಜಿ. ಸೂರ್ಯನಿಂದ ಎಲೆಕ್ಟ್ರಿಕಲ್ ಎಲೆಕ್ಟ್ರಿಸಿಟಿ ಮಾಡ್ತಾ ಇದ್ದೀವಿ ನಾವು, ನೀರಿನಿಂದ ಅಂತೂ ಮಾಡ್ತಲೇ ಇದ್ದೀವಿ ನಾವು. ಬೇರೆ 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 ರೀತಿಯಾಗಿರ್ತಕ್ಕಂಥ ಒಂದು ಏನೋ ವಿಧಾನಗಳ ಮೂಲಕ ನಮ್ಮ ಬದುಕನ್ನು ಸುಧಾರಿಸಲಿಕ್ಕೆ ವಿಜ್ಞಾನ ಅನ್ನೋದು ನೆರವಾಗಿದೆ. ಇನ್ನೊಂದು ಚಟುವಟಿಕೆ ಇದೆ ನಿಮಗೆ, ಎರಡು ಎರಡನೇ ಚಟುವಟಿಕೆ, ದೈನಂದಿನ ಸನ್ನಿವೇಶದಲ್ಲಿ ವ್ಯಕ್ತಿಯೊಬ್ಬರು ವೈಜ್ಞಾನಿಕ ವಿಧಾನವನ್ನು ಅನುಸರಿಸುತ್ತಿದ್ದಾರೆ ಎಂದುಕೊಳ್ಳುವ ಸನ್ನಿವೇಶವನ್ನು ವಿವರಿಸಿ. ನೋಡಿ, ಒಬ್ಬ ವ್ಯಕ್ತಿ ವೈಜ್ಞಾನಿಕ ವಿಧಾನನ ಅವರು ಅನುಸರಿಸ್ತಿದ್ದಾರೆ ಅಂತ ಅಂದರೆ ಅನುಸರಿಸ್ತಿದ್ದಾರೆ ಅಂದರೆ ಆ ಸನ್ನಿವೇಶ ಹೆಂಗಿರುತ್ತೆ ಅನ್ನುವಂಥದ್ದನ್ನು ವಿವರಿಸ್ಬೇಕು ನೀವು. ಅಂದರೆ ಸುಮ್ಮನೆ ನಂಬ ನಂಬೋದಕ್ಕೂ ವೈಜ್ಞಾನಿಕ ವಿಧಾನ ಹೇಳಿದ್ವಲ್ಲ ನಾವಿಲ್ಲಿ, ಈ ವಿಧಾನವನ್ನು ಅನುಸರಿಸಿ ಅದನ್ನು ಅವರು ಅನುಸರಿಸ್ತಿದ್ದಾರೆ ಅಂತಕ್ಕಂಥ ಸನ್ನಿವೇಶದ ಬಗ್ಗೆ ನೀವು ವಿವರಿಸ್ಬೇಕು. ಆ ಕುತೂಹಲ ಹೇಗಿರುತ್ತೆ, ಅವರು ಯಾವ ರೀತಿಯಲ್ಲಿ ಅವರು ಪ್ರಶ್ನೆಗಳು ಇಟ್ಕೊಳ್ತಾರೆ, ಯಾವ ರೀತಿ ಸಮೇತ ಸಾಕ್ಷಿಗಳ ಸಮೇತ ಅವರು ತಾವೊಂದು ವೈಜ್ಞಾನಿಕ ಪುರಾವೆ ಸಹಿತ ಅವರು ತಮ್ಮ ಒಂದು ವೈ ವಿಜ್ಞಾನದಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಬಂದಿಲ್ಲ, ಪುರಾವೆ ಭಾಳ ಇಂಪಾರ್ಟೆಂಟು. ಪುರಾವೆ ಅಂದರೆ ಸಾಕ್ಷಿ, ಸಾಕ್ಷಿ ಎವಿಡೆನ್ಸ್. ಆ ಎವಿಡೆನ್ಸ್ ಇದ್ದರೆ ಮಾತ್ರ, ಅಂದರೆ ಸತ್ಯ ಅಥವಾ ಸುಳ್ಳು. ಅಲ್ಲಿ ನಿಮಗೆ ಕಣ್ಣಿಗೆ ಕಂಡು, ಅಲ್ಲಿ ಬರೀ ಕಣ್ಣಿಗೆ ಕಂಡ್ರೆ ಸತ್ಯ ಆಗಲ್ಲ, ಅಲ್ಲಿ ನಿಮಗೆ ಆ ಎಕ್ಸ್ಪರಿಮೆಂಟಲ್, ಆ ಪ್ರಯೋಗದಲ್ಲಿ ಅದು ನಿಜ ಅಂತ ಪ್ರೂವ್ ಆಗಬೇಕು. ಅದಕ್ಕೆ ಬೇಕಾದಂತಹ ಒಂದು ಪುರಾವೆ ಬೇಕಾಗತ್ತೆ. ಇನ್ನೊಂದು ಚಟುವಟಿಕೆ ಇದೆ ಮಕ್ಕಳೇ. ಒಂದು ವೇಳೆ ನೀವು ಯಾವುದರ ಕುರಿತೇ ಆಗಲಿ ಏಕೆ ಎಂಬ ಪ್ರಶ್ನೆ ಕೇಳಲು ಬಯಸಿದರೆ ಏನಂತ ಕೇಳ್ತೀರಾ? ಯಾವುದಾದ್ರೂ ಒಂದು ಯಾವುದಾದ್ರೂ ಬಗ್ಗೆನೇ ಆಗಲಿ ಯಾಕೆ ಅಂತ ಕೇಳಬೇಕು ನೀವು. ಯಾಕೆ ಅಂತ ಪ್ರಶ್ನೆಯನ್ನು ನೀವು ಹಾಕ್ರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಶ್ನೆಗೆ ನೀವು ಉತ್ತರವನ್ನು ಹೇಗೆ ಕಂಡುಕೊಳ್ಳುತ್ತೀರಿ ಎಂದು ಬರೆಯಲು ಪ್ರಯತ್ನಿಸಿ. ಅಂದರೆ ಯಾವುದಾದ್ರೂ ಪ್ರಶ್ನೆಗಳನ್ನು ಹಾಕ್ಕೊಳ್ಳಿ ನೀವು, ಈ ಪ್ರಶ್ನೆಗೆ ಉತ್ತರ ನೀವು ಹೆಂಗೆ ಕಂಡುಹಿಡಿತೀರಿ ಅನ್ನೋದನ್ನು ನೀವೇ ಮಾಡಿ ಅಂತ. ನೋಡಿ, ಈ ಮೂರು ಆ್ಯಕ್ಟಿವಿಟಿಯನ್ನು ನೀವು ದಯಮಾಡಿ ಮಾಡಿ. ಈಗ ನೀವು ಮಳೆ ಬರ್ತಾ ಇದೆ, ಮಳೆಗಾಲ. ಮಳೆ ಅಂದರೆ ನಿಮಗೆಲ್ಲರಿಗೂ ಖುಷಿ ಅಲ್ವಾ? ಅದೇ ಥರ ವಿಜ್ಞಾನನೂ ಸಹ ಆಸ್ವಾದಿಸಬೇಕು, ವಿಜ್ಞಾನವೂ ಸಹ ಖುಷಿಯಿಂದ ನೀವು ಕಲಿಬೇಕು. ಮಳೆಯಲ್ಲಿ ಹೇಗೆ ಖುಷಿಯಾಗಿ ನಾವು ಏನು ನಲ್ದಾಡ್ತೀವಲ್ವ, ವಿಜ್ಞಾನವೂ ಸಹ ಅದೇ ಥರ ನಮಗೆ ರೋಚಕತೆಯನ್ನು, ನೋಡಿ ರೋಚಕತೆ ಅಂತ ಹೇಳಿದ್ವಿ ನಾವು, ಮತ್ತು ಖುಷಿಯನ್ನು, ಸಂತೋಷವನ್ನು ಕೊಡುವಂಥದ್ದು ಈ ವಿಜ್ಞಾನವನ್ನು ನೀವು ಕಲಿಬೇಕಾದ್ರೆ ಈ ಈ ಪಾಠ ಮುಖ್ಯ ಏನು ಅಂದರೆ, this is a wonderful world, ಇದು ಅದ್ಭುತ ಪ್ರಪಂಚ. ಈ ಅದ್ಭುತ ಪ್ರಪಂಚಕ್ಕೆ ನೀವು ಕಾಲಿಟ್ಟಿದ್ರಿ ಈ ವರ್ಷದಲ್ಲಿ ಮೊದಲನೆಯ ಒಂದು ಪಾಠದ ಮೂಲಕ. ನೀವು ಈ ವಿಜ್ಞಾನವನ್ನು ಬರೀ ಪ್ರಶ್ನೆ ಉತ್ತರ ಕೊಟ್ಟು ಕಲಿಯುವಂಥದ್ದಲ್ಲ, ಈ ಥರ ಕುತೂಹಲ, ಪ್ರಶ್ನೆಗಳು, ಅನ್ವೇಷಣೆ ಮೂಲಕ ಮತ್ತು ಪ್ರಯೋಗಗಳ ಮೂಲಕ ಪ್ರಶ್ನೆ, ಸಂಭವನೀಯ ಉತ್ತರ ಗಮನಿಸೋದು, ನೀವು ವಿಜ್ಞಾನದ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಗಮನಿಸ್ತಕ್ಕಂಥದ್ದು. ಆ ರೀತಿಯಲ್ಲಿ ನೀವು ನಿಮ್ಮ ಒಂದು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೋಬೇಕು ಮತ್ತು ಆ ನಿಟ್ಟಿನಲ್ಲಿ ನೀವು ಮುಂದುವರಿಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ, ಈ ಒಂದು ಪಾಠ ನಿಮಗೆ ಇಷ್ಟ ಆಗಿದ್ದರೆ, ಈ ಪಾಠದ ಜೊತೆಗೆ ಮಕ್ಕಳೇ ನಾನು ನಿಮಗೊಂದು ಕಿವಿ ಮಾತು ಹೇಳ್ತೀನಿ. ಮುಖ್ಯವಾಗಿ ಏನು ಅಂದರೆ, ಈ ಪಾಠನ ಇನ್ನೊಂದು ಸರಿ ನೀವು ಟೆಕ್ಸ್ಟ್ ಬುಕ್ಕಲ್ಲಿ, ಪಠ್ಯಪುಸ್ತಕದಲ್ಲಿ ಓದಿ ಕೀ ಪಾಯಿಂಟ್ಸನ್ನೆಲ್ಲ ಅಂಡರ್ಲೈನ್ ಮಾಡಿ ಪಠ್ಯಪುಸ್ತಕವನ್ನು ನೀವು ಎರಡು ಮೂರು ಸರಿ ಓದಬೇಕು. ಆ ಒಂದು ಮುಖ್ಯ ಭಾಗಗಳನ್ನು ಗುರುತಾಕಬೇಕು, ಪಕ್ಕದಲ್ಲಿ ನೋಟ್ಸನ್ನು ಮಾಡಬೇಕು. ಆಮೇಲೆ ನೋಡಿ, ಈ ಥರದ ಒಂದು ಕಾನ್ಸೆಪ್ಟ್ ಮ್ಯಾಪ್ಸ್ ಥರ ನಾನು ಮಾಡಿದ್ದೀನಿ ನಾನು. ನೋಡಿ, ಇಲ್ಲಿ ವಿಜ್ಞಾನ ಅಂದರೆ ಸುತ್ತಮುತ್ತಲ ಜಗತ್ತು, ಕುತೂಹಲ, ಪ್ರಶ್ನೆಗಳು, ಅನ್ವೇಷಣೆ, ವಿಜ್ಞಾನ ಅಂದರೆ ಏನು, ಸರ್ವವ್ಯಾಪಿ ಒಗಟು, ವೈಜ್ಞಾನಿಕ ಪದ್ಧತಿ ಮತ್ತು ಏನು ಕಲ್ತ್ವಿ ನಾವು, ಈ ಥರದ ಒಂದು ನಿಮ್ಮದೇ ಆದ ರೀತಿಯಲ್ಲಿ ಒಂದು ಮೈಂಡ್ ಮ್ಯಾಪ್, ಕಾನ್ಸೆಪ್ಟ್ ಮ್ಯಾಪನ್ನು ನೀವು ಬರೆಯೋದ್ರ ಮೂಲಕ ನೀವು ಈ ಒಂದು ವಿಜ್ಞಾನವನ್ನು ಕಲಿಬಹುದು ಮತ್ತು ಯಾವುದೇ ಸಬ್ಜೆಕ್ಟನ್ನು ನೀವು ಆ ರೀತಿ ಕಲಿಬಹುದು. ಈ ಪಾಠ ನಿಮ್ಗೆ ಇಷ್ಟ ಆಗಿದ್ದರೆ ಮುಂದಿನ ಪಾಠವನ್ನು ಮಿಸ್ ಮಾಡ್ಕೋಬೇಡಿ ಮತ್ತು ತಮಗೆ ಇಷ್ಟ ಆದರೆ ಈ ಒಂದು ಪಾಠ ಹೇಗಿತ್ತು ಅನ್ನೋದ್ರ ಬಗ್ಗೆ ತಾವು ಕಾಮೆಂಟಲ್ಲಿ ಪ್ರತಿಕ್ರಿಯಿಸಿ. ಶಿಕ್ಷಕರಾಗಿದ್ದರೂ ಸಹ ತಾವು ಸಹ ಇದನ್ನು ಗಮನಿಸಿ. ನೀವು ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಈ ಒಂದು ಪಾಠದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅಂತ ಪಡಿಸ್ರಿ ಅಂತ ಹೇಳ್ತಾ, ತಮಗೆ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, thank you, ನಮಸ್ಕಾರ.